ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನೋಡಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ. ನಾನು ಈ ಬ್ಲೌಸ್ ಅಲ್ಲಿ ಫುಲ್ ಕಟಿಂಗ್ ಮಾಡಿ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಆಗೋದೇ ಇಲ್ಲ. ಸೊ ಆ ರೀತಿ ನಾನು ನಿಮಗೆ ಟ್ರಿಕ್ಸ್ ಹೇಳ್ಕೊಡ್ತೀನಿ, ಹಾಗೆ ಒಂದು ಕಂಪ್ಲೀಟ್ ಬ್ಲೌಸ್ ನ ಕಟಿಂಗ್ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಅಕ್ಟೋಬರ್ 16ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್, ಅಕ್ಟೋಬರ್ 16ನೇ ತಾರೀಕಿಂದ basic online class 9th batch open ಆಗ್ತಾ ಇದೆ, ಓಕೆನಾ? ಸೊ 8 ಬ್ಯಾಚ್ ಸಕ್ಸಸ್ಫುಲ್ ರನ್ನಿಂಗ್ ಆಗ್ತಾ ಇದೆ. ಇದು ಬಂದು ನನ್ನ 9ನೇ ಬ್ಯಾಚ್, 9th batch October 16ನೇ ತಾರೀಕಿಂದ. So ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು ಈಗಲಿಂದಲೇ. ಅದರಲ್ಲಿ ಏನೆಲ್ಲ ಹೇಳ್ಕೊಡ್ತೀನಿ ಅಂತ ಸುಮಾರಷ್ಟು ವಿಡಿಯೋ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ನಿಮಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ basic online class video link ಕಳಿಸಿ ಅಂತ ಮೆಸೇಜ್ ಮಾಡಿದ್ರೆ ಅಲ್ಲೂ ಕೂಡ ಕಳಿಸ್ಕೊಡ್ತೀವಿ, ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಸೊ ಇದು ಬಂದು ಮೆಷರ್ಮೆಂಟ್ ಬ್ಲೌಸ್, ಇದು ಬಂದು ಮೇನ್ ಫ್ಯಾಬ್ರಿಕ್, ಸೊ ಇದು ಲೈನಿಂಗ್, ಓಕೆನಾ? ಫಸ್ಟು ಲೈನಿಂಗ್ನ ನಾವು ಯಾವ ರೀತಿ ತಗೊಳ್ಬೇಕು ಸೊ ಅದನ್ನು ಹೇಳ್ಕೊಟ್ಬಿಡ್ತೀನಿ. ಸೊ ಈ ರೀತಿ ಹಾಕೊಳ್ಳಿ, ಹಾಕೊಂಡು ಸೊ ಇದು ಬಂದು ಮೆಷರ್ಮೆಂಟ್ ಬ್ಲೌಸ್ ನೋಡಿ. ಇದರಲ್ಲಿ ಡೀಪು ಮತ್ತೆ ಬ್ರಾಡು ಎರಡೂ ಕೂಡ ಜಾಸ್ತಿ ಇದೆ. ಫಸ್ಟ್ ನಾವು ಚೆಸ್ಟ್ ಮೆಷರ್ಮೆಂಟ್ ತಗೊಂಬೋಣ. ಉಪ್ಪಟ್ಟಿ ಯಾವ ಕಡೆ ಇದೆ ಅಲ್ಲಿಂದ ನಾವು ಚೆಸ್ಟ್ ಮೆಷರ್ಮೆಂಟ್ನ ತಗೊಳ್ಳೋಣ. ಇಲ್ಲಿ ಎಷ್ಟು ಬರ್ತಾ ಇದೆ, 10 ಇಂಚು ಬರ್ತಾ ಇದೆ ನೋಡಿ, 10 ಇಂಚು ಬರ್ತಾ ಇದೆ. ಸೊ 10ಕ್ಕೆ 3 ಇಂಚು ಸೇರಿಸ್ಕೊಳ್ಬೇಕು. 10ಕ್ಕೆ 3 ಇಂಚು ಸೇರಿಸಿ 13 ಇಂಚಿಗೆ ಬಟ್ಟೆಯ ಅಗಲ ತಗೊಳ್ಳಿ. ನೋಡಿ ಇದು ಕರೆಕ್ಟಾಗಿ 13 ಇಂಚ್ ಇದೆ. ಸೊ ಎಲ್ಲಾ ಕಡೆ 13 ಇಂಚ್ ಇದೆಯಾ ಚೆಕ್ ಮಾಡ್ಕೊಂಡು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಫೋಲ್ಡೆಡ್ ಅಲ್ಲಿ ಹಾಕೊಂಡಿದೀನಿ, ಇಲ್ಲಿ ಕಟಿಂಗ್ ಮಾಡ್ಕೊಳ್ತೀನಿ. ಆಯ್ತು, ಈಗ ನೆಕ್ಸ್ಟ್ ಬ್ಲೌಸ್ ನ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ಬ್ಲೌಸ್ ನ ಲೆಂತ್, ಸೊ ಇವ್ರದ್ದು ಬ್ಲೌಸ್ ಲೆಂತ್ ಬಂದು 14.5 ಇಂಚ್ ಇದೆ. ಸೊ 14.5ಗೆ 1 ಇಂಚು ಸೇರಿಸಿ 15.5 ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ.
ಒಂದು ಲೈನ್ ಹಾಕೊಳ್ಳೋಣ. ಸೊ ಇದು ಬಂದು 1 ಇಂಚ್ ನಾನು ಎಕ್ಸ್ಟ್ರಾ ತಗೊಂಡಿರೋದು ಬ್ಯಾಕ್ ಪಾರ್ಟ್ಗೆ. ಸೊ ಫಸ್ಟು ಬ್ಯಾಕ್ ಪಾರ್ಟ್ನ ನಾವು ಮಾರ್ಕ್ ಹಾಕೊಂಡ್ಬಿಡೋಣ. ಸೊ ಅಪ್ಪರ್ ಚೆಸ್ಟ್ ಎಷ್ಟು? 10 ಇಂಚು, ಅಂದ್ರೆ 40 ಇಂಚು, 40 ಇಂಚು ಎದೆ ಸುತ್ತಳತೆಯ ಬ್ಲೌಸ್, ಡೀಪ್ ಮತ್ತು ಬ್ರಾಡ್ ನೆಕ್ ಬ್ಲೌಸ್. ಓಕೆನಾ? ನಾನು ಇವಾಗ ಏನು ಹೇಳ್ಕೊಡ್ತೀನಿ, ಬ್ಲೌಸ್ ಕಟಿಂಗ್ ಫುಲ್ಲು ಕರೆಕ್ಟಾಗಿ ನೋಡ್ಕೊಳ್ಳಿ. ಹಾಗೆ ಲಾಸ್ಟಲ್ಲಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಅದನ್ನು ಕಟಿಂಗ್ ಮಾಡಿ ಅದನ್ನು ನೋಡ್ಕೊಳ್ಳಿ. ಸೊ ಯಾರ್ಯಾರಿಗೆಲ್ಲ ಶೋಲ್ಡರ್ ಡ್ರಾಪ್ ಏನೇ ಮಾಡ್ತಿದ್ರು ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ ಅಂತೀರಾ, ಸೊ ಅಂಥವ್ರಿಗೆಲ್ಲ ಇದು ಒಂದು ಒಳ್ಳೆ ಟ್ರಿಕ್. ಇದನ್ನ ಯೂಸ್ ಮಾಡಿ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ನೀವು ಒಂದು ನಿಮ್ಮ ಮೇಲೆ ಪ್ರಯೋಗ ಮಾಡಿ ನೋಡಿ, ನಾನು 100% ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಶೋಲ್ಡರ್ ಇಟ್ಕೊಳ್ಬೇಕು. ಶೋಲ್ಡರ್ ಇಟ್ಕೊಳ್ಳೋಕ್ ಮುಂಚೆ ಎಷ್ಟಿದೆ ಡೀಪ್ ನೆಕ್ ಅನ್ನೋದನ್ನ ಇಲ್ಲಿ ನೋಡ್ಕೊಳ್ಳೋಣ. ಸೊ ಇವ್ರದ್ದು ನೋಡಿ ಡೀಪ್ ನೆಕ್ ಬಂದು 9, ಅಂದ್ರೆ ಇವ್ರದ್ದು ಇಲ್ಲಿ 9 ಇಂಚ್ ಇದೆ, ಇವ್ರು ಇನ್ನೊಂದು ಅರ್ಧ ಇಂಚು ಜಾಸ್ತಿ ಮಾಡಕ್ ಹೇಳಿದ್ದಾರೆ. ಸೊ ಇದನ್ನ ನಾನಿಲ್ಲಿ 9.5 ಇಲ್ಲಿಗೆ ಬರುತ್ತೆ. ಸೊ ಇಷ್ಟು ಇಳಿಸ್ತಾ ಇದ್ದೀನಿ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. 9.5 ಇಂಚು ಡೀಪ್ ನೆಕ್. ಓಕೆನಾ? 9.5 ಇಂಚ್ಗೆ ಅರ್ಧ ಇಂಚು ಸೇರಿಸಿ 10 ಇಂಚಿಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ ಬ್ಯಾಕ್ ಅಲ್ಲಿ ಡೀಪ್ ನೆಕ್. ಓಕೆನಾ? 9.5 ಇಂಚು ಡೀಪ್, ಡೀಪ್ ಅಂದ್ರೆ ಜಾಸ್ತಿ ಡೀಪ್ ನೆಕ್ ಆಯ್ತು. ಹಾಗೆ ಇವ್ರದ್ದು ಸ್ವಲ್ಪ ಬ್ರಾಡ್ ಜಾಸ್ತಿ ಇದೆ, 40 ಇಂಚು ಅಂದ್ರೆ ಸ್ವಲ್ಪ ಮೈ ಅಗ್ಲ ಬರುತ್ತೆ, ಈ ಬ್ರಾಡ್ ಜಾಸ್ತಿ ಬರುತ್ತೆ. ಸೊ ಇವಾಗ ನಾವು ಇವ್ರಿಗೆ ಎಷ್ಟು ಇಟ್ಕೊಳ್ಳೋಣ ನೆಕ್ ಅಗ್ಲ. ಓಕೆನಾ? ನೆಕ್ ಅಗ್ಲ ನಾನು ಇವ್ರಿಗೆ ಇಡ್ತಾ ಇರೋದು 2 ಇಂಚು. ಇವ್ರದ್ದು ಶೋಲ್ಡರ್ ಎಷ್ಟಿದೆ? ಶೋಲ್ಡರ್ ಎಷ್ಟಿದೆ? 2.25 ಇಂಚ್ ಇದೆ. 2.25 ಇಂಚ್ಗೆ 3/4 ಇಂಚು ಸೇರಿಸ್ಕೊಳ್ಳಿ. ಎಷ್ಟಾಯ್ತು ಟೋಟಲ್? 2.25ಗೆ 3/4 ಇಂಚು ಸೇರಿಸಿದ್ರೆ 3 ಇಂಚ್ ಆಗುತ್ತೆ. ಈ ನೆಕ್ ಬಿಡ್ತಿಲ್ಲಿ ಏನ್ ಮಾರ್ಕ್ ಹಾಕಿದೀವಿ, ಇಲ್ಲಿಂದ 3 ಇಂಚಿಗೆ ಮಾರ್ಕ್ ಹಾಕೊಳ್ಳಿ, 3 ಇಂಚಿಗೆ. ಓಕೆನಾ? ಇದಲ್ಲ, ಇಲ್ಲಿ 3 ಇಂಚು. ಸೊ ಟೋಟಲ್ ಎಷ್ಟಾಯ್ತು? ಇಲ್ಲಿ 2 ಇಂಚು ನೆಕ್ ಬಿಡ್ತು, ಇಲ್ಲಿ 3 ಇಂಚು, ಟೋಟಲ್ 5 ಇಂಚು ಶೋಲ್ಡರ್ ಆಯ್ತು. ಓಕೆನಾ? 40 ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ 9.5 ಇಂಚು ಡೀಪ್ ನೆಕ್, 9, 9.5, 10, 10.5. ಸೊ ಇಷ್ಟಕ್ಕೂ ನೀವು ಈ ಮೆಜರ್ಮೆಂಟ್ ಹಾಕೊಳ್ಬೋದು. 9.5 ಇಂಚು ಡೀಪ್ ನೆಕ್ಗೆ ನಾನು ಇಲ್ಲಿ ಇಟ್ಟಿರೋದು 5 ಇಂಚು ಶೋಲ್ಡರ್. 5 ಇಂಚು ಶೋಲ್ಡರ್ಗೆ ಅರ್ಧ ಇಂಚು ಸೇರಿಸಿ 5.5 ಇಂಚಿಗೆ ಆರ್ಮೋಲ್ ಲೆಂತ್ ನ ಮಾರ್ಕ್ ಹಾಕ್ತಾ ಇದ್ದೀನಿ. ಲೈನ್ ಹಾಕೊಂಡೆ. ಇಲ್ಲಿಂದ ಇಲ್ಲಿ ಎಷ್ಟು ಮಾರ್ಕ್ ಮಾಡಿದೀವಿ? 5 ಇಂಚು. ಅದೇ 5 ಇಂಚಿನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಇಲ್ಲೊಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಈಗ ಅಪ್ಪರ್ ಚೆಸ್ಟ್ ಎಷ್ಟಿತ್ತು? 10 ಇಂಚಿತ್ತು. ಸೊ 10 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ 1.25 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಜಸ್ಟ್ ಈ ರೀತಿ ಶೇಪ್ ಕೊಡಿ, ಈ ರೀತಿ. ಓಕೆನಾ? ಸೊ ನಾವು ಇಲ್ಲಿ ಡೀಪ್ ಮಾರ್ಕ್ ಹಾಕಿದೀವಿ. ಸೊ ಇವ್ರದ್ದು ಬ್ರಾಡ್ ಸ್ವಲ್ಪ ಜಾಸ್ತಿ ಇದೆ, ಎಷ್ಟಿದೆ ನೋಡೋಣ.
ನೋಡಿ, ಈ ತರ ಹಾಕೊಳ್ಳಿ ನೀಟಾಗಿ ಬ್ಲೌಸ್ನ. ಸೊ ಇಲ್ಲಿಂದ ಇಲ್ಲಿಗೆ ಬ್ರಾಡ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಸೊ ಎಷ್ಟಿದೆ? 7 ಇಂಚ್ ಇದೆ, ಓಕೆನಾ? 7.25 ಇಂಚ್ ಇದೆ ಅದು. ಸೊ ಇಲ್ಲಿ ನಾನು 7 ಇಂಚ್ ಇದೆ. 7 ಇಂಚಲ್ಲಿ ಅರ್ಧ ಅಂದ್ರೆ 3.5 ಇಂಚು. ಸೊ 3.5 ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ 2 ಇಂಚು ಅದು ಹಾಗೆ ಇರ್ಲಿ, ಇಲ್ಲಿ ಮಾತ್ರ ನೀವು ಬ್ರಾಡ್ ಇಟ್ಕೊಳ್ಬೇಕು. ಇಲ್ಲಿಂದ ಒಂದು ಲೈನ್ ಹಾಕೊಳ್ಳಿ ಈ ರೀತಿ, ಓಕೆನಾ? ಈ ರೀತಿ ಲೈನ್ ಹಾಕೊಂಡು ಇಲ್ಲಿ ಜಸ್ಟ್ ನೀವು ಶೇಪ್ ಕೊಡಿ, ರೌಂಡ್ ಶೇಪ್ ಈ ರೀತಿ. ಇದಾದ್ಮೇಲೆ ನೆಕ್ಸ್ಟ್ ಇವ್ರದ್ದು ಸೊಂಟದ ಸುತ್ತಳತೆ. ಸೊ ಸೊಂಟದ ಸುತ್ತಳತೆ ಮೆಷರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 34 ಇಂಚ್ ಇದೆ. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.5 ಆಗುತ್ತೆ. 8.5ಗೆ 1 ಇಂಚು ಸೇರಿಸಿ 9.5 ಇಂಚಿಗೆ ಮಾರ್ಕ್ ಹಾಕಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಓಕೆನಾ? ಸೊ ಟೇಪ್ ನೋಡಿ ಮತ್ತೆ ಇಲ್ಲಿ ಇಟ್ಕೊಂಡು ಟೇಪ್ನ ಈ ರೀತಿ ಮಡ್ಚ್ಕೊಂಡು ಬ್ಯಾಕ್ ಅಲ್ಲಿ ಡಾಟ್ ಎಲ್ಲಿಡ್ಬೇಕು, ಸೊ ಈ ರೀತಿ ಮಾಡ್ಕೊಳ್ಳಿ, ಬ್ಯಾಕ್ ಡಾಟ್ ಇದು, ಓಕೆನಾ? ಇದಾದ್ಮೇಲೆ ಇಲ್ಲಿಂದ 2 ಇಂಚಿಗೆ ಮಾರ್ಜಿನ್ಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಈ ಏನ್ ಮಾರ್ಕ್ ಹಾಕಿದ್ವಿ ಆ ಮಾರ್ಕ್ ನ ಈ ರೀತಿ ಜೋಡಿಸ್ಕೊಂಡ್ಬಿಡೋಣ ಈ ರೀತಿ. ಸೊ ಡಾಟ್ ಏನ್ ಡೀಪ್ ಇಟ್ಟಿದೀವಿ ಅದಕ್ಕೂ ಡಾಟ್ಗೂ ಇಲ್ಲಿ 1 ಇಂಚ್ ಅಷ್ಟು ಡಿಫ್ರೆನ್ಸ್ ಬಂದ್ರೆ ಸಾಕು, ಅಷ್ಟು ನೀವು ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಸ್ಕೇಲ್ ಅಲ್ಲಿ ಲೈನ್ ಹಾಕೊಂಡ್ಬಿಡಿ ಈ ರೀತಿ. ಇಷ್ಟೇ, ಇದು ನಮ್ಮ ಬ್ಯಾಕ್ ಪಾರ್ಟ್ ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ತರ ನೋಡಿ ನೆಕ್ ಆಗ್ಲ ಯಾವಾಗ್ಲೂ ಕಟಿಂಗ್ ಮಾಡ್ಕೊಂಡ್ಬಿಡ್ತಾರೆ. ಸೊ ನೋಡಿ, ಅದ್ರಲ್ಲೂ ಸ್ಪೆಷಲಿ ಈ ರೀತಿ ಫ್ಯಾಬ್ರಿಕ್ ಎಲ್ಲ ಆದ್ರೆ ಸ್ಟಿಚಿಂಗ್ ಮಾಡೋಕ್ ತುಂಬಾ ಕಷ್ಟ ಆಗುತ್ತೆ. ಸೊ ಅಂತ ಟೈಮಲ್ಲಿ ನೀವೇನ್ ಮಾಡ್ಬೇಕು ನೋಡಿ, ಈ ರೀತಿ ನಾವೇನ್ ನೆಕ್ ಮಾರ್ಕ್ ಮಾಡಿರ್ತೀವಿ ಅದನ್ನ ಈ ರೀತಿ ಪ್ರೆಸ್ ಮಾಡ್ಕೊಂಡು ಇಲ್ಲೇನ್ ನೋಡಿ ಪ್ರಿಂಟ್ ಬಂದಿರುತ್ತೆ ಅದ್ರ ಮೇನ್ ಅದನ್ನ ಹೈಲೈಟ್ ಮಾಡ್ಕೊಳ್ಳಿ. ಈ ರೀತಿ ಫ್ಯಾಬ್ರಿಕ್ ಬಂದಾಗ ಜಸ್ಟ್ ಈ ರೀತಿ ಇದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಏನಿದೆ ಇದ್ರ ಮೇಲೆ ಲೈನಿಂಗ್ ನ ಇಟ್ಟು ಈ ರೀತಿ ಸುತ್ತ ಸ್ಟಿಚ್ ಹಾಕೊಂಡ್ರೆ ನಿಮ್ಗೆ ತುಂಬಾ ಈಸಿ ಆಗುತ್ತೆ. ಮೊದ್ಲೇ ಕಟ್ ಮಾಡ್ಕೊಂಡು ನೀವು ಮಾಡಕ್ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ, ಸ್ಪೆಷಲಿ ಈ ತರ ಫ್ಯಾಬ್ರಿಕ್ ಅಲ್ಲಿ. ಈಗ ನೆಕ್ಸ್ಟ್ ಫ್ರಂಟ್ ಪಾರ್ಟ್.
ಬ್ಯಾಕ್ ಪಾರ್ಟ್ ಇಷ್ಟೇ, ಫ್ರಂಟ್ ಪಾರ್ಟ್. ಸೊ ರೆಡಿ 14.5 ಇಂಚು ಪ್ಲಸ್ 2 ಇಂಚು. ಬ್ಯಾಕ್ 1 ಇಂಚ್ ತಗೊಂಡ್ವಿ, ಫ್ರಂಟ್ಗೆ 2 ಇಂಚ್ ತಗೊಳ್ಳಿ. ಸೊ 14.5 ಪ್ಲಸ್ 2 16.5 ಆಗುತ್ತೆ. 16.5 ಇಂಚ್ಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇದೆ, ಅದನ್ನ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಏನ್ ಎಕ್ಸ್ಟ್ರಾ ಇದೆ ಅದು ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ಇವಾಗ ಮಾರ್ಕ್ ಹಾಕಕ್ ಮುಂಚೆ ಹುಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹೇಳಿ ಒಂದು ಹಾಫ್ ಇಂಚ್ ನೀವಿಲ್ಲಿ ಮಾರ್ಕ್ ಹಾಕೊಂಡ್ಬಿಡಿ. ಹುಪ್ಪಟ್ಟಿ ಕಾಜಾಪಟ್ಟಿಗೆ ಇದನ್ನ ನಾವು ಯೂಸ್ ಮಾಡ್ಕೊಳ್ತೀವಿ ಹುಪ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡುವಾಗ. ಈಗ ಈ ಲೈನ್ ಇಂದ ಆ ಕಡೆ, ಈ ಲೈನ್ ಇಂದ ಈ ಕಡೆ ಹಾಫ್ ಇಂಚ್ ಏನಿದೆ ಅದನ್ನ ಲೆಕ್ಕಕ್ಕೆ ತಗೊಳ್ಬಾರ್ದು. ಈ ಲೈನ್ ಇಂದ ಆ ಕಡೆ ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟಿಟ್ಟಿದ್ವಿ ಶೋಲ್ಡರ್ 5 ಇಂಚು, ಅದನ್ನ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಆರ್ಮೋಲ್ ಲೆಂತ್ 5.5. ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ವಿ same as it is armhole ಮತ್ತೆ ಶೋಲ್ಡರ್ ನ ನೀವು ಹಾಕೊಳ್ಬೇಕು. ಇಲ್ಲೊಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಎಷ್ಟಿದೆ 5 ಇಂಚು, ಆ 5 ಇಂಚಿನ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ, ಲೈನ್ ಹಾಕೊಳ್ಳಿ. ಎದೆ ಸುತ್ತಳತೆಯ 4ನೇ ಒಂದು ಭಾಗ ಅಪ್ಪರ್ ಚೆಸ್ಟ್ ಎಷ್ಟಿದೆ 10 ಇಂಚಿದೆ, 10 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ 3/4 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ನೋಡಿ ಇಲ್ಲಿ ಫ್ರೆಂಚ್ ಆರ್ಮೋಲ್ ಶೇಪ್ ಈ ತರ ಹೊರಗಡೆ ಬಂದು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ನೆಕ್ ಬಿಡ್ತು ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟು ಇಟ್ಟಿದ್ವಿ 2 ಇಂಚು ಅಷ್ಟೇ ಇಟ್ಕೊಳ್ಳಿ. ಸೊ ಫ್ರಂಟ್ ಅಲ್ಲಿ ಈ ಅಳತೆ ಬ್ಲೌಸ್ ಅಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ಎಲ್ಲಿಗೆ ಫೋಲ್ಡ್ ಆಯ್ತು? ಸೊ 7 ಇಂಚಿಗೆ ಫೋಲ್ಡ್ ಆಗಿದೆ. 7 ಇಂಚಿಗೆ ಅರ್ಧ ಇಂಚು ಸೇರಿಸಿ 7.5 ಇಂಚಿಗೆ ಫ್ರಂಟ್ ನೆಕ್ ಡೀಪ್ ನ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ 2 ಇಂಚ್ ಇತ್ತಲ್ಲ, ಇಲ್ಲೂ ಅಷ್ಟೇ ಸಾಕು, 2 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಈ ರೀತಿ ಒಂದು ಲೈನ್ ಹಾಕೊಂಡು ಇಲ್ಲಿ ನೀವು ರೌಂಡ್ ಶೇಪ್ ಕೊಟ್ಕೊಳ್ಳೋಣ. ಸೊ ನೆಕ್ಸ್ಟ್ ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ ನ ಮಾರ್ಕ್ ಹಾಕ್ಬೇಕು. ಮಿಡಲ್ ಚೆಸ್ಟ್ ರೌಂಡ್ ಮಾರ್ಕ್ ಹಾಕಕ್ಕೆ ಮಿಡಲ್ ಚೆಸ್ಟ್ ಎಲ್ಲಿ ಬರುತ್ತೆ ಸೊ ಅದು ನೋಡ್ಕೊಳ್ಬೇಕಲ್ವಾ. ಇಲ್ಲಿಂದ ಈ ಶೋಲ್ಡರ್ ಅಟ್ಯಾಚ್ ಎಲ್ಲಿ ಇದೆ ಇಲ್ಲಿಂದ ಟೇಪ್ ಅಲ್ಲಿ ಈ ರೀತಿ ಮೆಷರ್ ಮಾಡ್ಕೊಂಡು ಈ ಡಾಟ್ ಇದೆಯಲ್ಲ, ಈ ಡಾಟ್ ಕರೆಕ್ಟ್ ಆಗಿ ಈ ರೀತಿ ಟೇಪ್ ಇಟ್ಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ 10.5 ಇಂಚು ಬರ್ತಾ ಇದೆ. 10.5 ಇಂಚಿಗೆ ಅರ್ಧ ಇಂಚು ಸೇರಿಸಿ 11 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಅರ್ಧ ಇಂಚ್ ಏನಕ್ಕೆ ಸೇರ್ಸ್ಕೊಂಡಿದ್ದು, ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹಾಫ್ ಇಂಚ್ ಹೋಗುತ್ತಲ್ಲ ಹಂಗಾಗಿ.
ನೆಕ್ಸ್ಟ್ ಈ ಲೈನ್ ಇಂದ ಕೆಳಗೆ 2.5 ಇಂಚ್ ಮಾರ್ಕ್ ಹಾಕೊಳ್ಳಿ. ಇದು ಬಂದು ಅಂಡರ್ ಬಸ್ಟ್ ಲೈನ್. ಇದು ಫುಲ್ ಬಸ್ಟ್, ಇದು ಅಂಡರ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ರೌಂಡ್. ಈಗ ನಾವು ಮಿಡಲ್ ಚೆಸ್ಟ್ ರೌಂಡ್ ನ ಮಾರ್ಕ್ ಹಾಕೋಣ. ಬ್ಲೌಸ್ ನಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ಮಾರ್ಕ್ ನ ಹೇಗೆ, ಎಷ್ಟು ಮೆಷರ್ಮೆಂಟ್ ಇದೆ, ಹೇಗೆ ತಗೊಳ್ಳೋದು, ಓಕೆನಾ? ಸೊ ಇಲ್ಲಿ ಡಾಟ್ ಇರುತ್ತಲ್ಲ, ಈ ಡಾಟ್ ನೇರ ಇಲ್ಲಿಂದ ಟೇಪ್ ಇಟ್ಕೊಳ್ಳಿ, ಈ ಡಾಟ್ ಹತ್ರ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಸೊ ಇಲ್ಲಿ ಏನ್ ನೇರ ಬರುತ್ತೆ, ಇಲ್ಲಿ ಟೇಪ್ ನ ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಎಷ್ಟು ಬರ್ತಾ ಇದೆ? 10.5 ಇಂಚು ಬರ್ತಾ ಇದೆ. ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ರೌಂಡ್ 10.5 ಬರ್ತಾ ಇದೆ. 10.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಅದೇ 10.5 ಇಂಚಿಗೆ ಇಲ್ಲೂ ಮಾರ್ಕ್ ಹಾಕೊಳ್ಳಿ, ಅದೇ 10.5 ಇಂಚಿಗೆ ಇಲ್ಲೂ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಇಲ್ಲಿ ಒಂದು ಚೇಂಜ್ ಏನಪ್ಪಾ ಅಂದ್ರೆ, ಇಲ್ಲಿ ಅಪ್ಪರ್ ಚೆಸ್ಟ್ ಏನಿದೆ 10 ಇಂಚು ಅದು ಮಾರ್ಕ್ ಹಾಕಿದೀವಿ. ಸೊ ಇಲ್ಲಿ ಒಂದು ಡಾಟ್ ಬರುತ್ತಲ್ಲ, ಆ ಡಾಟ್ಗೆ ಇಲ್ಲೊಂದು ಹಾಫ್ ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ಳಿ. ಅಂದ್ರೆ ಈ ಹಾಫ್ ಇಂಚ್ ಡಾಟ್ಗೋಸ್ಕರ ತಗೊಂಡಿದೀವಿ. ಈ ಹಾಫ್ ಇಂಚ್ನ ಇಲ್ಲಿ ಡಾಟ್ ಹಿಡಿಯೋದ್ರ ಮೂಲಕ ಇಲ್ಲಿ ಕವರ್ ಮಾಡ್ತೀವಿ. ಸೊ ಅವಾಗ ಅಪ್ಪರ್ ಚೆಸ್ಟ್ ಏನಿದೆ 10 ಇಂಚ್ ಅದು ಹಾಗೆ ಬಂದ್ಬಿಡುತ್ತೆ. ಈಗ ಇಲ್ಲಿದೆಯಲ್ಲ ಈ ಮಾರ್ಕ್ ಎಲ್ಲ ಒಂದೇ ತರ ಬರೋ ತರ ಈ ರೀತಿ ಇಟ್ಕೊಂಡು ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮಾರ್ಜಿನ್ಗೆ ಒಂದು 1/4 ಇಂಚಷ್ಟು ಎಕ್ಸ್ಟ್ರಾ ಇದೆ ಅಷ್ಟೇ, ಈ ರೀತಿ. ಸೊ ನೆಕ್ಸ್ಟ್ ಇವಾಗ ನಾವು ಮೇನ್ ಡಾಟ್ ನ ಫಸ್ಟ್ ಮಾರ್ಕ್ ಹಾಕೊಳ್ಬೇಕು ಬ್ಲೌಸ್ ಅಲ್ಲಿ. ಸೊ ಮೇನ್ ಡಾಟ್ ಮಾರ್ಕ್ ಹಾಕೊಳ್ಳಿಕ್ಕೆ ಮಿಡಲ್ ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ರೌಂಡ್ ಏನಿದೆ ಅಲ್ಲಿ ಮಾರ್ಕ್ ಹಾಕೊಳ್ಬೇಕು. ಸೊ ಇದಕ್ಕೊಂದು ಫಾರ್ಮುಲಾ ಇದೆ, ಮೇನ್ ಡಾಟ್ ಎಲ್ಲಿ ಮಾರ್ಕ್ ಹಾಕ್ಬೇಕು, ಇಲ್ಲಿ ಹಾಕ್ತೀರಾ, ಇಲ್ಲಿ ಹಾಕ್ತೀರಾ, ಇಲ್ಲಿ ಹಾಕ್ತೀರಾ, ಎಲ್ಲಿ ಹಾಕ್ಬೇಕು, ಅದಕ್ಕೊಂದು ಫಾರ್ಮುಲಾ ಬೇಕಲ್ಲ. ಸೊ ಏನ್ ನಮ್ಮ ಅಪ್ಪರ್ ಚೆಸ್ಟ್ ಇದೆ ಅಂದ್ರೆ 10 ಇಂಚು, 10 ಇಂಚ್ ಅಂದ್ರೆ ಫುಲ್ ಬ್ಲೌಸ್ ನ ಮೆಷರ್ಮೆಂಟ್ ಬಂದು 40 ಇಂಚು. 40 ಇಂಚಿನ 10ರಿಂದ ಡಿವೈಡ್ ಮಾಡಿ. ಸೊ ಅವಾಗ ಎಷ್ಟು ಬರುತ್ತೆ? 4 ಇಂಚು ಬರುತ್ತೆ. ಸೊ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಅದೇ 4 ಇಂಚ್ಗೆ ಈ ಲೈನ್ ಮೇಲೂ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೊ ಇದು ಬಂದು ನಮ್ಮ ಮೇನ್ ಡಾಟ್ ಎಲ್ಲಿ ಬರಬೇಕು, ಯಾವ ರೀತಿ ಬರಬೇಕು, ಉದ್ದ ಎಲ್ಲ ಡಿಸಿಷನ್ ಆಯ್ತು. ಈಗ ಇದರ ಅಗಲ, ಸೊ ಮೇನ್ ಡಾಟ್ಗೆ ಏನ್ ಇಲ್ಲಿ ಹಿಡಿತೀವಿ ಅದ್ರ ಅಗಲ ಎಷ್ಟು ತಗೊಳ್ಬೇಕು, ಸೊ ಅದು ಗೊತ್ತಾಗ್ಬೇಕಲ್ವಾ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಎಷ್ಟಿದೆ? 34 ಇಂಚ್ ಇದೆ. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.5 ಆಗುತ್ತೆ. ಸೊ ಇಲ್ಲಿಂದ 8.5ಗೆ ಒಂದು ಮಾರ್ಕ್ ಹಾಕೊಳ್ಳಿ ಇಲ್ಲಿ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಸ್ಪೇಸ್ ಮಿಕ್ಕಿದೆ ಅದನ್ನ ಮೆಷರ್ ಮಾಡ್ಕೊಳ್ಳಿ. 2 ಇಂಚು ಮಿಕ್ಕಿದೆ. ಆ 2 ಇಂಚಿನ ಈ ಸೆಂಟರ್ ಲೈನ್ ಮೇಲೆ ಇಟ್ಟು ಈ ಕಡೆ 1 ಇಂಚು, ಈ ಕಡೆ 1 ಇಂಚು, ಎರಡೂ ಕಡೆ ಹಂಚಬೇಕು. ಎಲ್ಲಾ ಬ್ಲೌಸ್ ಅಲ್ಲಿ 2 ಇಂಚು ಮಿಗುತ್ತಾ? ಖಂಡಿತ ಇಲ್ಲ. ಕೆಲವೊಂದು ಬ್ಲೌಸ್ ಅಲ್ಲಿ ಆಗಸ್ಟ್ ಸಾರಿ. ಸೊ ಇಷ್ಟು, ಓಕೆನಾ? ಇಷ್ಟು ಹಾಕಿದ್ಮೇಲೆ ಈ ಮೇನ್ ಡಾಟ್ ಹಾಕಿದ್ಮೇಲೆ ಮಿಕ್ಕಿದ್ ಏನಿದೆ ಡಾಟ್ಸ್ ನ ಹಾಕೊಂಡ್ಬಿಡೋಣ. ಈ ಲೈನ್ ಇದೆಯಲ್ಲ, ಇಲ್ಲಿ ಫ್ರಂಟ್ ಪಟ್ಟಿಗೆ ಹಾಕಿದೀವಲ್ಲ, ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಈ ಡಾಟ್ ಇದೆಯಾ, ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ ಇನ್ನೊಂದು ಡಾಟ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಸೈಡು 2 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ.
ಇಲ್ಲಿ ಇದನ್ನ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಮತ್ತೆ ಇಲ್ಲಿಂದ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಓಕೆನಾ? ಸೊ ಇಷ್ಟೇ, ಡಾಟ್ಸ್ ಹಾಕೋದು ತುಂಬಾ ಈಸಿ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಮಾರ್ಕ್ ಹಾಕಿದ್ಮೇಲೆ ಇದನ್ನ ಈ ರೀತಿ ಓಪನ್ ಮಾಡ್ಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಪ್ರಿಂಟ್ ಬಂದಿರುತ್ತೆ. ಸೊ ಪ್ರಿಂಟ್ ಮೇಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಹೈಲೈಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ಈಗ ನೋಡಿ, ಭುಜ ಜಾರಬಾರ್ದು, ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಏನೇ ಮಾಡಿದ್ರು ಆಗ್ಬಾರ್ದು. ಸೊ ಅದಕ್ಕೊಂದು ಟ್ರಿಕ್ ಹೇಳ್ಕೊಡ್ತೀನಿ. ಈ ಫ್ರಂಟ್ ಇಷ್ಟು ಮಾರ್ಕ್ ಮಾಡಿದ್ ಆಯ್ತಲ್ಲ, ಮಾರ್ಕ್ ಮಾಡಿದ್ದಾದ್ಮೇಲೆ ನೋಡಿ ಇದನ್ನ ಒಂದ್ರ ಮೇಲೆ ಒಂದು ನೀಟಾಗಿ ಲೆವೆಲ್ ಅಲ್ಲಿ ಜೋಡಿಸ್ಕೊಂಬಿಡಿ. ಓಕೆನಾ? ಸೊ ಇವಾಗ ಏನ್ ಹೇಳ್ಕೊಡ್ತೀನಿ, ಈ ಟ್ರಿಕ್ ನ ಏನೇ ಮಾಡಿದ್ರು ನಮ್ಗೆ ಭುಜ ಜಾರುತ್ತೆ, ಸೊ ಅಂತವ್ರು ಯೂಸ್ ಮಾಡಿ. ಓಕೆನಾ? ಸೊ ಈ ರೀತಿ ನೀಟಾಗಿ ಒಂದ್ರ ಮೇಲೆ ಒಂದು ಹಾಕೊಂಡು ಇಲ್ಲಿ ಇದೆಯಲ್ಲ, ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. 3/4 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೋಡಿ, ಇಲ್ಲಿ ಡಾಟ್ ಮಾರ್ಕ್ ಹಾಕಿದೀನಲ್ಲ, ಕಾಣಿಸ್ತಿದ್ಯಾ ಕ್ಯಾಮ್ರಾದಲ್ಲಿ? ನೋಡಿ, ಡೈರೆಕ್ಟ್ ಹಾಗೆ ಕಾಣಿಸುತ್ತೆ. ಈ ಡಾಟ್ ಮಾರ್ಕ್ ಹಾಕಿದೀನಲ್ಲ, ಇಲ್ಲಿಗೆ ಈ ರೀತಿ ನೋಡಿ, ಈ ರೀತಿ ಲೈನ್ ಹಾಕೊಳ್ಳಿ. ಈ ಡಾಟ್ ಇಂದ ಕೆಳಗೆ ಬರಬಾರ್ದು, ಇಷ್ಟೇ. ಇಷ್ಟು ಲೈನ್ ಹಾಕೊಂಡು ಇದನ್ನ ಕಟ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಕ್ರಾಸ್ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕ್ರಾಸ್ ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಮ್ಗೆ ನೆಕ್ ಅಗಲ ಕಡಿಮೆ ಆಗುತ್ತೆ. ಸೊ ಆವಾಗ ಏನ್ ಮಾಡ್ಬೇಕು, ಇದನ್ನ ಈ ರೀತಿ ತಕ್ಕೊಳ್ಳಿ, ಸ್ವಲ್ಪ ಒಂದು ಹಾಫ್ ಇಂಚಷ್ಟು ಈ ರೀತಿ ಒಳಗಡೆಗೆ ತಕ್ಕೊಳ್ಳಿ. ನೋಡಿ, ಇಷ್ಟೇ. ಸೊ ಇದಾದ್ಮೇಲೆ ಇಲ್ಲಿ ನೀವು ಸ್ಟಿಚ್ ಹಾಕುವಾಗ ಏನ್ ಮಾಡ್ಬೇಕು, ಈ ನೆಕ್ ಶೇಪ್ ಇದೆಯಲ್ಲ, ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಓಕೆನಾ? ಸೊ ಈ ಸೈಡು ಹಾಫ್ ಇಂಚು, ಮಾಮೂಲಿ ಏನ್ ಶೋಲ್ಡರ್ ಅಟ್ಯಾಚ್ ಮಾಡುವಾಗ ನಾವು ಹಾಫ್ ಇಂಚ್ ಮಾರ್ಕ್ ಹಾಕ್ ಸ್ಟಿಚ್ ಮಾಡ್ತೀವಿ, ಆ ರೀತಿ ಈ ರೀತಿ ಹಾಕೊಂಡು ನೋಡಿ, ನಾನು ಸ್ಟಿಚ್ ಹಾಕಿ ತೋರಿಸ್ತೀನಿ, ಸಾರಿ ಮಾರ್ಕ್ ಹಾಕಿ ತೋರಿಸ್ತೀನಿ, ನೀವು ಆ ರೀತಿ ಸ್ಟಿಚ್ ಹಾಕೊಳ್ಳಿ ಈ ರೀತಿ.
ಇಲ್ಲಿ ಜಾಸ್ತಿ ಹಿಡಿದು ಇಲ್ಲಿ ಈ ರೀತಿ ಇಟ್ಕೊಳ್ಳಿ. ಸೊ ಈ ಎರಡು ಏನ್ ಟ್ರಿಕ್ ಇದೆ ಇದನ್ನ ಯೂಸ್ ಮಾಡಿ 100% ನಾನು ಹೇಳ್ತೀನಿ, ಶೋಲ್ಡರ್ ಡ್ರಾಪ್ ಆಗೋದೇ ಇಲ್ಲ. ಎಷ್ಟೇ ಡೀಪ್ ಆಗ್ಲಿ ಎಷ್ಟೇ ಬ್ರಾಡ್ ಇರ್ಲಿ ಶೋಲ್ಡರ್ ಡ್ರಾಪ್ ಆಗೋದೇ ಇಲ್ಲ. ಸೊ ಇನ್ನೊಂದು ಇಲ್ಲಿ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ತುಂಬಾ ಡೀಪ್ ಕಡಿಮೆ ಇಟ್ಕೊಳ್ತಾರಲ್ಲ 5 ಇಂಚು 6 ಇಂಚು, ಸೊ ಅಂಥವ್ರಿಗೆ ಈ ಟ್ರಿಕ್ ಯೂಸ್ ಮಾಡಬೇಡಿ. ಏನಕ್ಕಂದ್ರೆ 5 ಇಂಚು 6 ಇಂಚು ಇದ್ದಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಂಗೂ ಶೋಲ್ಡರ್ ಡ್ರಾಪ್ ಆಗಿದ್ದೆ ಅಂದ್ರೆ ನೀವು ಕರೆಕ್ಟಾಗಿ ಶೋಲ್ಡರ್ ಇಟ್ಕೊಂಡಿಲ್ಲ ಅಥವಾ ಆರ್ಮೋಲ್ ಕರೆಕ್ಟಾಗಿ ಇಟ್ಕೊಂಡಿಲ್ಲ, ಬ್ಲೌಸ್ ಕಟಿಂಗ್ ಪ್ರಾಬ್ಲಮ್ ಮಾಡಿರ್ತೀರಾ ಅಂತ, ಓಕೆನಾ? 4 ಇಂಚು 5 ಇಂಚು 6 ಇಂಚು ಡೀಪ್ ಇದ್ದಾಗ 8 ಇಂಚು ಮೇಲೆ 9 10 11, ಕೆಲವರು 12 ಇಂಚು 15 ಇಂಚು ಬ್ಲೌಸ್ ಲೆಂತ್ ಇಟ್ಕೊಂಡು 12 ಇಂಚು ಡೀಪು ಕೂಡ ಇಟ್ಕೊಳ್ತಾರೆ. ಸೊ ಏನಿದೆ 9 10 11 12 ಈ ಡೀಪ್ಗೆ ನೀವು ಎರಡು ಟ್ರಿಕ್ಸ್ನ ಯೂಸ್ ಮಾಡಿ ಆ ಬ್ಲೌಸ್ನು ಶೋಲ್ಡರ್ ಡ್ರಾಪ್ ಆಗದಿರೋ ಕಟಿಂಗ್ ಮಾಡ್ಬೋದು. ಬಟ್ ಬಿಗಿನರ್ಸ್ ಯಾರಿರ್ತೀರಾ, ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ, ಸೊಲ್ಯೂಷನ್ ಬೇಕೇ ಬೇಕು ಅಂದ್ರೆ ಸೊ ಈ ಟ್ರಿಕ್ನ ಯೂಸ್ ಮಾಡಿ, ಓಕೆನಾ? ಇಲ್ಲಿ ನಾವು 3/4 ಇಂಚ್ ಕಟ್ ಮಾಡ್ಬಿಟ್ಟು ಇಲ್ಲಿ ಅಗಲ ತೆಗ್ದಿದೀವಿ. ಸೊ ಆವಾಗ ಅಗಲ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಸೊ ಇಲ್ಲಿ 3/4 ಇಂಚಿಗೆ ಇಲ್ಲಿಂದ ಶುರು ಮಾಡಿ ಸ್ಟಿಚ್ ಮಾಡಕ್ಕೆ ಇಲ್ಲಿ ಬಂದು ಹಾಫ್ ಇಂಚಿಗೆ ಮಾಡಿ. ಸೊ ಇಲ್ಲೂ 3/4 ಇಂಚ್ ಮಾಡಬೇಡಿ, ಆರ್ಮೋಲ್ ಟೈಟ್ ಆಗ್ಬಿಡುತ್ತೆ. ಇಲ್ಲಿ ಏನ್ ನಾರ್ಮಲ್ ಹಾಫ್ ಇಂಚ್ ಇದೆ ಸೊ ಅಷ್ಟೇ ಮಾಡ್ಕೊಳ್ಳಿ. ಸೊ ಇದಿಷ್ಟು ಶೋಲ್ಡರ್ ಡ್ರಾಪ್ ಆಗ್ಲೇಬಾರ್ದು ಅನ್ನೋದಕ್ಕೆ ನಿಮ್ಗೆ ಹೇಳ್ತಾ ಇರುವಂತ ಟ್ರಿಕ್ಸ್, ಅದನ್ನ ಯೂಸ್ ಮಾಡ್ಕೊಳ್ಳಿ. ಮಾಮೂಲಿ ನಾರ್ಮಲ್ ಸ್ಲೀವ್ ಕಟಿಂಗ್ ತೋರಿಸ್ತಾ ಇಲ್ಲ, ಯಾಕಂದ್ರೆ ಈ ರೀಸೆಂಟ್ ಆಗಿ ಸ್ಲೀವ್ ಕಟಿಂಗ್ ನ ನಾನು ಪರ್ಫೆಕ್ಟ್ ಆಗಿ ಹೇಗೆ ಮಾಡ್ದು ಅನ್ನೋ ವಿಡಿಯೋನು ಹಾಕಿದೀನಿ. ಸುಮಾರಷ್ಟು ಬ್ಲೌಸ್ ಅಲ್ಲಿ ಸ್ಲೀವ್ ಕಟಿಂಗ್ ಮಾಡಿದ್ನಿ, ಸೇಮ್ ಟು ಸೇಮ್, ಅದ್ರಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳಿ. ಸೊ ಈಗ ಏನ್ ಹೇಳಿದೀನಿ ಫ್ರಂಟ್ ಪಾರ್ಟ್ ಅಲ್ಲಿ ಈ ಟ್ರಿಕ್ ನ ಯೂಸ್ ಮಾಡಿ 100ಗೆ 100%, 100ಗೆ 101%, 10% ಕೊಡ್ತೀನಿ, ಶೋಲ್ಡರ್ ಡ್ರಾಪ್ ಆಗೋದೇ ಇಲ್ಲ, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಪರ್ಟಿಕ್ಯುಲರ್ಲಿ ಈ ವಿಡಿಯೋನ ಅಕ್ಟೋಬರ್ 16ನೇ ತಾರೀಕಿಂದ 9th batch basic online class 9th batch ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಈಗಿಂದಾನೇ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ, ಅಲ್ಲಿವರೆಗೂ take care, bye, thank you.